times of ANP ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬೈಕ್ ಕಳ್ಳರನ್ನು ಬಂಧಿಸಿದ ಹೆಬ್ಬೂರು ಪಿಎಸ್ಐ ಬೈರೇಗೌಡರ ತಂಡ. 4ರಿಂದ 6 ಲಕ್ಷದ ಮೌಲ್ಯದ ದ್ವಿಚಕ್ರ ವಾಹನಗಳು ವಶ. ರಾತ್ರಿ ಸಮಯ 4:30 ಗಂಟೆಗೆ ಆರೋಪಿಗಳಾದ ಸುದೀಪ್ ಹಾಗೂ ರಂಗನಾಥ್ ಬೈಕಿನಲ್ಲಿ ನಾಗವಲ್ಲಿ ಗ್ರಾಮದಲ್ಲಿ ಸಂಚರಿಸುತ್ತಿದ್ದಾಗ ರಾತ್ರಿ ಗಸ್ತಿನಲ್ಲಿದ್ದ ಸಂತೋಷ್ ಹಾಗೂ ಹೋಂಗಾರ್ಡ್ ಸಿಬ್ಬಂದಿ ತಡೆದು ಪರಿಶೀಲಿಸಿದಾಗ ಒಬ್ಬ ಆಸಾಮಿ ಹತ್ತಿರ ಕಟಿಂಗ್ ಪ್ಲೇಯರ್ ಮತ್ತು ಕಬ್ಬಿಣದ ರಾಡು ಇರುವುದನ್ನು ಕಂಡು ವಿಚಾರಿಸಿದಾಗ ಉತ್ತರ ನೀಡದೆ ಪರಾರಿಯಾಗಲು ಪ್ರಯತ್ನಿಸಿದಾಗ ಸ್ಥಳಕ್ಕೆ 112 ಸಿಬ್ಬಂದಿಗಳು, ರಾತ್ರಿ ಪಾಳೆಯದಲ್ಲಿದ್ದ ಪೊಲೀಸ್ನವರು ಚೇಸ್ ಮಾಡಿ ಹಿಡಿದು ಠಾಣೆಗೆ ಕರೆತಂದು ವಿಚಾರಿಸಿದಾಗ ಬೈಕ್ ಕಳ್ಳರು ಇರುವುದಾಗಿ, ಇಲ್ಲಿನವರೆಗೆ ಸುಮಾರು ಏಳು ಬೈಕ್ಗಳನ್ನು ಕಳ್ಳತನ ಮಾಡಿರುವುದಾಗಿ ತಿಳಿಸಿದ್ದಾರೆ. ನಂತರ ಗಾಡಿ ಪತ್ತೆ ಹಚ್ಚಿ ವಾರಸುದಾರರಿಗೆ ಮಾಹಿತಿ ನೀಡಿ ಆರೋಪಿಗಳನ್ನು ಪ್ರಕರಣ 80/24 ರೀತಿ ಕಾಲಂ 379 ಐಪಿಸಿ ಪ್ರಕರಣ ದಾಖಲಾತಿ ಮಾಡಿ ಜೈಲಿಗೆ ಇಂದು ಬಿಡಲಾಯಿತು. ಈ ಕಾರ್ಯಕ್ಕೆ ಹೆಬ್ಬೂರು ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗದವರಿಗೆ ಸಾರ್ವಜನಿಕರಿಂದ ಮೆಚ್ಚುಗೆಯ ಪ್ರಶಂಸೆಯ ಮಾತುಗಳನ್ನು ವ್ಯಕ್ತಪಡಿಸಿದರು. ವರದಿ ಎಎನ್ ಪೀರ್, ತುಮಕೂರು.